ನೋಡಿ, ಯಾಕೋ ಸಮೃದ್ಧ ಅಳ್ತಾ ಕೂತಿದ್ದಾನೆ, ಯಾಕೆ ಅಂತ ಗೊತ್ತಿಲ್ಲ. ಯಾಕೆ ಸಮೃದ್ಧ ಅಳ್ತಾ ಕೂತಿರೋದು? ಹ್ಞೂ ಯಾಕೆ ಸೈಕಲ್ ಕಳ್ದೋಯ್ತು ಅಂತಾನೆ? ಎಲ್ಲಿ ತೋರಿಸು ನಿನ್ನ ಗಾಯ ತೋರಿಸು. ನೋಡಿ, ಬಿದ್ದು ಸೈಕಲಲ್ಲಿ ಗಾಯ ಮಾಡ್ಕೊಂಡು ಬಂದು ಚುರೇ ಚುರಾಗಿರೋದು. ಇದಕ್ಕೆ ನಂಗೆ ಹೊಸ ಸೈಕಲ್ ಕೊಡಿಸಿ, ನನಗೆ ಹೊಸ ಸೈಕಲ್ ಕೊಡಿಸಿ ಅಂತ ಹೇಳ್ತವನೆ. ಯಾಕೆ ಹೊಸ ಸೈಕಲ್ ಬೇಕಾ? ಕೇಳು ಮತ್ತೆ ಕೊಡಿಸ್ತೀನಿ. ಹೊಸ ಸೈಕಲ್ ಬೇಕಾ? ಆ ಸೈಕಲ್ ಬೇಡವಾ? ಚೆನ್ನಾಗಿಲ್ವಾ ಅದು? ಹೊಸದೇ ಬೇಕಾ? ಎಷ್ಟು ರೂಪಾಯಿದು ಬೇಕು ನಿನಗೆ ಸೈಕಲು? ಇವಾಗ ಹೇಳಿದ್ರೆ ಕೊಡಿಸ್ತೀನಿ. ಹೊಸದು ಎಷ್ಟು ರೂಪಾಯಿದು ಬೇಕು ನಿನಗೆ? ಅಳ್ಬೇಡ, ಹೇಳು. ಹೊಸದು ಎಷ್ಟು ರೂಪಾಯಿಗೆ ಕೊಡಿಸ್ಲಿ? ಎಷ್ಟು ರೂಪಾಯಿ ಕೊಡಲಿ? ಎಂಟು ರೂಪಾಯಿ. ಎಂಟು ರೂಪಾಯಿಗೆ ಸೈಕಲ್ ಕೊಡಿಸ್ಲಾ? ಅಳ್ಬೇಡ, ಸುಮ್ಮನಿರು. ಎಂಟು ರೂಪಾಯಿಗೆ ಬರೋ ಸೈಕಲ್ ಕೊಡಿಸ್ಬಿಡ್ಲಾ ನಿನಗೆ? ಅದೇ ಸಾಕಾ? ಈಗಿರೋದು ಬೇಡ. ಎರಡು ಸಾವಿರ ಎರಡೂವರೆ ಸಾವಿರ ರೂಪಾಯಿದು ಬೇಡ ಸೈಕಲು. ಎಂಟು ರೂಪಾಯಿ ಸೈಕಲ್ ಬೇಕಾ? ಹ್ಞೂ ಸರಿ ಆಯಿತು, ಎಂಟು ರೂಪಾಯಿ ಸೈಕಲ್ ನಿಂಗೆ ಕೊಡಿಸ್ತೀನಿ ಆಯಿತಾ? ಅಳ್ಬೇಡ, ಸುಮ್ಮಗಿರು.
ನಂಗೆ ಬೇಡ ಸೈಕಲ್
ಬೇರೆ ಸೈಕಲ್ ಬೇಕಾ? ಎಲ್ಲಿ ನಿನ್ನ ಹಲ್ಲು ತೋರಿಸು. ಇನ್ನೊಂದು ಅಳ್ಳಾಡ್ತಾ ಇರೋದು ಅಳ್ಳಾಡ್ತೈತಾ ಅದು? ಈ ಕಡೆ ಹೊಸದು ಹುಟ್ಟುತ್ತೈತಾ? ಈ ಅನ್ಬೇಕು. ಹ್ಞೂ, ಕಾಣಿಸ್ತು ಬಿಡು. ಹೊಸದು ಹುಟ್ಟುತ್ತೈತಾ, ಹಳೇದು ಬಿದ್ದೋಗ್ತೈತಾ? ಯಾಕೆ ಬಿದ್ದೋಗುತ್ತೆ ಹಲ್ಲು?
ಉಳ್ಕಲ್ಲ.
ಉಳ್ಕಲ್ಲಾಗಿ. ಉಳ್ಕಲ್ಲಾದರೆ ಅಲ್ಲಿ ಬಿದ್ದೋಗುತ್ತಾ? ಹ್ಞೂ, ಸುಮ್ಗಿರಾಯ್ತು, ಅಳ್ಬೇಡ. ಎಂಟು ರೂಪಾಯ್ದು ಹೊಸ ಸೈಕಲ್ ಕೊಡಿಸ್ತೀನಿ ನಾನು, ಆಯಿತಾ? ಹ್ಞೂ ಸರಿನಾ? ಡನ್ನಾ? ಅಳ್ಬೇಡ, ಮತ್ತೆ ಕೊಡಿಸ್ತೀನಿ ಅಂತ ಹೇಳ್ದೆ ತಾನೇ ಎಂಟು ರೂಪಾಯ್ದು. ಅಳ್ಬೇಡ, ಸುಮ್ಗಿರು, ಸುಮ್ಗಿರ ಆಯಿತು. ಇನ್ನೇನಾದರೂ ಬೇಕಾ ಬೇರೆ? ಬರೀ ಸೈಕಲ್ ಸಾಕಾ? ಹ್ಞೂ ಸರಿ ಆಯಿತು ಬಿಡು, ಅಳ್ಬೇಡ.